ನಿನ್ನೆ rahul gandhi ವಾಗ್ದಾಳಿ ಆದರೆ ಅದಕ್ಕೆ ಪ್ರತಿಯೊಂದಕ್ಕೂ ಕೂಡ ಹುಡುಕಿ ಹುಡುಕಿ ಉತ್ತರ ಕೊಟ್ಟರು narendra modi. ಅವರ ವಾಗ್ಝರಿ ನಿಮಗೆ ಗೊತ್ತಿರುವಂಥದ್ದೇ. ಈ ನಡುವೆ ಶಿವನ ಒಂದು ಫೋಟೋ ಪ್ರದರ್ಶನ ಮಾಡಲಾಗಿತ್ತು, ಅದರ ಬಗ್ಗೆ ಕೂಡ ಮಾತಾಡಿದರು. ಶಿವ ಪ್ರದರ್ಶನಕ್ಕಲ್ಲ, rahul gandhi ವಿರುದ್ಧ ಕೆರಳಿದ್ರು ಪ್ರಧಾನಿ ಮೋದಿ. ಶಿವನ ಚಿತ್ರ ಪ್ರದರ್ಶಿಸಿದ್ದನ್ನೇ ಪ್ರಸ್ತಾಪ ಮಾಡಿದ್ರು ಪ್ರಧಾನಿ. ಈಶ್ವರನ ರೂಪ ದರ್ಶನಕ್ಕೆ ಮಾತ್ರ, ಅದು ಪ್ರದರ್ಶನಕ್ಕೆ ಅಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಗ್ರಾಮ ನಗರ ಭೇದವಿಲ್ಲದೆ ಈಶ್ವರನ ರೂಪ ಕಂಡಿದ್ದೇವೆ. ಈಶ್ವರನಿಗೆ ಪುರಾತನ ಕಾಲದಿಂದಲೂ ಪೂಜೆ ನಡೀತಾ ಇದೆ. ಈಶ್ವರನ ಎಲ್ಲ ರೂಪಗಳು ಕೇವಲ ದರ್ಶನಕ್ಕೆ ಮಾತ್ರ. ಕೆಲವರು ರಾಜಕೀಯಕ್ಕಾಗಿ ಈಶ್ವರನ ರೂಪ ಬಳಸ್ತಾ ಇದ್ದಾರೆ ಅಂತ ಹೇಳಿ rahul gandhi ತಿವಿದ್ರು. ಇನ್ನು ಮತ್ತೊಂದು ಪಾಯಿಂಟ್ ಹೇಳ್ತಾರೆ, rahul gandhi ಜೊತೆ ಇರೋರು ಯಾರು, ಅಕ್ಕಪಕ್ಕ ಇರೋರು ಯಾರು? ಹಿಂದೂ ಭಯೋತ್ಪಾದನೆ ಪದ ಹುಟ್ಟು ಹಾಕಿದ್ದೇ ವಿಪಕ್ಷಗಳು. ಹಿಂದೂ ಧರ್ಮ ಡೆಂಗ್ಯೂ ಮಲೇರಿಯಾಕ್ಕೆ ಹೋಲಿಸಿದ್ರು. ಅಂದರೆ DMKಗೆ ಅವ್ರು ಹೇಳ್ತಾ ಇರೋದು. ಇಂಡಿ ಮೈತ್ರಿಕೂಟದ ಜೊತೆ DMK ಇದೆ. ಹಿಂದೂ ಧರ್ಮವನ್ನು ಡೆಂಗ್ಯೂ ಮಲೇರಿಯಾಗೆ ಹೋಲಿಸಿದ್ರು, ಅವರ ಜೊತೆ ನೀವಿದ್ದೀರಿ, ಅಲ್ಲಿದ್ದುಕೊಂಡು ನಮಗೆ ಹೇಳ್ತಾ ಇದ್ದೀರಾ ಅನ್ನುವಂಥ ರೀತಿಯಲ್ಲಿ. ಅದೇ ಜನರ ಜೊತೆ rahul gandhi ಇವತ್ತು ಕೂತಿದ್ದಾರೆ. ಹಿಂದೂ ಪರಂಪರೆ, ಹಿಂದೂ ಸಂಸ್ಕೃತಿ ಅವಮಾನಿಸಿದವರ ಜೊತೆ ಕೂತು ಹಿಂದೂಗಳ ಬಗೆಗಿನ ಪಾಠಗಳನ್ನು ನಮಗೆ ಮಾಡ್ತಾ ಇದ್ದಾರೆ. ಹಿಂದೂಗಳನ್ನು ಅವಹೇಳನವೇ ವಿರೋಧ ಪಕ್ಷಗಳ ಫ್ಯಾಷನ್ ಅಂತ ಅವರು ಹೇಳಿದರು. ಜೊತೆಗೆ ನಾವೇನು ಮಾಡಿದ್ವಿ ಅಂತ ನೀವು ಕೇಳ್ತಾ ಇದ್ದೀರಲ್ಲ, ಮೋದಿ ಸಾಧನೆ ಏನು ಅಂತ ನೀವು ಕೇಳ್ತಾ ಇದ್ದೀರಲ್ಲ, 2014ಕ್ಕೂ ಮುನ್ನ ಹಗರಣಗಳದ್ದೇ ಸುದ್ದಿ ಆಗ್ತಾ ಇತ್ತು. 1 ರೂಪಾಯಿ ಬಿಡುಗಡೆಯಾದರೆ ಜನರಿಗೆ 15 ಪೈಸೆ ತಲುಪ್ತಾ ಇತ್ತು ಅಂತ ಈ ಹಿಂದೆ ರಾಜೀವ್ ಗಾಂಧಿ ಅವರು ಹೇಳಿದಂಥ ಹೇಳಿಕೆಯನ್ನು ಅವರು ಪ್ರಸ್ತಾಪ ಮಾಡಿದರು. 1 ರೂಪಾಯಿಯಲ್ಲಿ 85 ಪೈಸೆ ಲೂಟಿ ಆಗ್ತಾ ಇತ್ತು. ಇದನ್ನು ರಾಜೀವ್ ಗಾಂಧಿ ಹೇಳಿದರು. ನಾವಿಲ್ಲಿಂದ 1 ರೂಪಾಯಿ ಕಳಿಸಿದರೆ ಅದು ಕೇವಲ ಅಲ್ಲಿಗೆ 15 ಪೈಸೆ ಮಾತ್ರ ತಲುಪ್ತಾ ಇತ್ತು ಅಂತ ಹೇಳಿ. ಬಡವರ ಮನೆಗಾಗಿ ಸಾವಿರಾರು ರೂಪಾಯಿ ಲಂಚ ನೀಡಬೇಕಾಗಿತ್ತು. ಕಮಿಷನ್ ನೀಡದಿದ್ದರೆ ಗ್ಯಾಸ್ ಕನೆಕ್ಷನ್ ಸಿಗ್ತಾ ಇರಲಿಲ್ಲ. ಗ್ಯಾಸ್ ಸಿಲಿಂಡರ್ಗಾಗಿ ಜನ ಅಲೆಯಬೇಕಾಗಿತ್ತು. ಲಂಚ ಕೊಡದಿದ್ದರೆ ಪಡಿತರ ಕೂಡ ಸಿಗ್ತಾ ಇರಲಿಲ್ಲ. 10 ವರ್ಷಗಳಲ್ಲಿ ಜನ ನಿರಾಶೆಯಿಂದ ಹೊರಬಂದಿದ್ದಾರೆ. ದೇಶದಲ್ಲಿ ತೀವ್ರಗತಿಯಲ್ಲಿ 5G ಸೇವೆ ಒದಗಿಸಿದ್ದೇವೆ. ಉಗ್ರರನ್ನ ಅವರದ್ದೇ ದೇಶಕ್ಕೆ ನುಗ್ಗಿ ಹೊಡೆಯ್ತಾ ಇದ್ದೇವೆ ಅಂತ ಹೇಳಿ ತಮ್ಮ ಸಾಧನೆಯನ್ನ, 10 ವರ್ಷದ ಸಾಧನೆಯನ್ನ ಬಣ್ಣಿಸಿದ್ರು narendra modi. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು.
ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.